ಹಾಯ್ ಹಾಯ್ ನಮಸ್ಕಾರ, ನಾನು ನಿಮ್ಮ Jagadish Jaggi. ಈಗ ನಾವು ಹೊರಟಿದ್ದೀವಿ ನೋಡಿ, ಎಲ್ಲಿಗೆ ಅಂತ ನೀವೇ ಗೆಸ್ ಮಾಡ್ತೀರಾ. ಎಲ್ಲಿಗೆ ಹೇಳಿ? ಎಸ್, ದೇವ್ರ ಮನೆಯಲ್ಲಿ ರಾಯರ ದರ್ಶನವನ್ನು ಮಾಡಿಕೊಂಡು ಮಂತ್ರಾಲಯಕ್ಕೆ ನಮ್ಮ ಪ್ರಯಾಣವನ್ನು ಬೆಳೆಸ್ತಾ ಇದ್ದೀವಿ. ನಾನು, ಭಾರತಿ, ರಾಜು, ರೂಪ 5 ಜನ, ಮತ್ತು ರಾಜು ಮಗ ಸಿದ್ಧಾರ್ಥ್, ಮತ್ತು ನಮ್ಮ ಇಂಪಾರ್ಟೆಂಟ್ ನಮ್ಮ ಅಮಿತ್ ದೊಡ್ಡ ಮಗ, ಎಲ್ಲರೂ ಒಟ್ಟಿಗೆ ಹೊರಟ್ವಿ ಮಂತ್ರಾಲಯಕ್ಕೆ. ಕಾರಣ ಏನು ಗೊತ್ತಾ? ನಮ್ಮ ತಂಗಿ ಪ್ರತಿಭಾಳ ಬರ್ತಡೇ ಪ್ರಯುಕ್ತ ಪ್ರತಿಭಾ 45 ಜನನ ಮಂತ್ರಾಲಯಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ ವಂದೇ ಭಾರತ್ ಎಕ್ಸ್ಪ್ರೆಸ್ಸಲ್ಲಿ. ರಾಯರ ನಿಂಗೆ ತಾನು ಚೆನ್ನಾಗಿಟ್ಟಿರ್ಲಮ್ಮ, ನಿನ್ನ ಬರ್ತಡೇ ಪ್ರಯುಕ್ತ ಎಲ್ಲರೂ ದರ್ಶನ ಮಾಡುವಂಗಾಯಿತು. ಏನು ವಿಶೇಷ ಗೊತ್ತಾ? ನೋಡ್ರಿ, ಈ ಫ್ಯಾಮಿಲಿ ದುಬಾಯಿಂದ ಬಂದಿದ್ದಾರೆ ರೀ ನಮ್ಮ ತಂಗಿ ಬರ್ತಡೇಗೆ. ನೋಡಿ, ಸ್ಟಾರು ಪ್ರತಿಭಾ. ಓಕೆ, ಪ್ರತಿಭಾನ ಬರ್ತಡೇ ಪ್ರಯುಕ್ತ ನಾವೆಲ್ಲ ಹೊರಟ್ವಿ ಮಂತ್ರಾಲಯಕ್ಕೆ ವಂದೇ ಭಾರತ್ ಎಕ್ಸ್ಪ್ರೆಸ್ನಲ್ಲಿ. ಒಂಥರ ಎಷ್ಟೆಲ್ಲ ಒಟ್ಟಿಗೆ ಜರ್ನಿ ಮಾಡೋದು ತುಂಬ ಖುಷಿ ಕೊಡ್ತು, ಚೆನ್ನಾಗಿತ್ತು ಪ್ರಯಾಣ. ಆಮೇಲೆ ವಿಶೇಷವಾಗಿ ಈ ಒಂದು ವಂದೇ ಭಾರತ್ ಎಕ್ಸ್ಪ್ರೆಸ್ ಪ್ರಯಾಣ ಇದೆಯಲ್ಲ, ಭಾಳ ಅದ್ಭುತವಾಗಿತ್ತು ರೀ. ಇನ್ನೊಂದು ನಿಮಗೆಲ್ಲ ಒಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು. ನೀವು ಮಂತ್ರಾಲಯಕ್ಕೆ ಏನಾದರೂ ಹೋಗೋದಾದರೆ ವಂದೇ ಭಾರತ್ ಬುಕ್ ಮಾಡ್ಕೊಂಡು ಒಂದು ಸಲ ಹೋಗಿ, ವಂದೇ ಭಾರತ್ ಎಕ್ಸ್ಪ್ರೆಸ್ ಬುಕ್ ಮಾಡ್ಕೊಂಡು ಹೋಗಿ, ತುಂಬ ಅದ್ಭುತವಾಗಿರುತ್ತೆ ರೀ. ಒಳ್ಳೆ ಸ್ಪೆಷಾಲಿಟಿ, ಆಮೇಲೆ ಒಳ್ಳೆ ಅನುಭವ ನಿಮಗೆ ಸಿಗುತ್ತೆ. ನೋಡಿ, ವಿಜಿ ತರಲೆ ವಿಜಿ ಹತ್ತವನೇ, ತರಲೆ ವಿಜಿ ಹತ್ತು ಬಂದ ಮೇಲೆ ಪ್ರತಿಭಾ ಎಲ್ಲ ಬಂದ್ರ ಅಂತ ಕನ್ಫರ್ಮ್ ಮಾಡ್ಕೊಂಡು ಮೇಲ್ಗಡೆ ಬರ್ತಾವ್ರೆ. ಅದಾದಮೇಲೆ ಬಂದವರೇ ರಾಜು ಮತ್ತು ರಾಜು ಫ್ಯಾಮಿಲಿ. ಆಮೇಲಿಂದ ಒಂದು ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು. ಅದೇನಪ್ಪ ಅಂತ ಹೇಳಿದ್ರೆ, ಯಾರ್ಯಾರು ಸೀಟ್ ಎಲ್ಲೆಲ್ಲಿ ಅನ್ನೋದು. ಏನಕ್ಕೆ ಹಿಂಗಾಯಿತು ಅಂತ ಹೇಳಿದ್ರೆ, ಎಲ್ಲರೂ ಒಟ್ಟಿಗೆ 45 ಜನನ ಬುಕ್ ಮಾಡಿಲ್ವಲ್ಲ, ಒಂದು 5 ಜನ ಒಂದು ದಿವಸ, 5 ಜನ ಒಂದು ದಿವಸ, 10 ಜನ ಒಂದು ದಿವಸ, ಆ ಥರ ಆದಾಗ ಏನಾಗುತ್ತೆ, ಎಲ್ಲೆಲ್ಲೋ ಸೀಟ್ಗಳು ಕನ್ಫರ್ಮ್ ಆಗಿರ್ತವೆ. ಅದನ್ನೆಲ್ಲ ಹುಡ್ಕೋ ಅಷ್ಟರಲ್ಲಿ ನವೀನ, ಕಾರ್ತಿಕ್, ವಿಜಿ, ಪ್ರತಿಭಾ ಬಟ್ಟೆ ಹರ್ಕೊಂಬಿಟ್ಟಿದ್ರು ಗುರು. ಕೊನೆಗೂ ಎಲ್ಲ ಸೀಟ್ಗಳು ಸಿಕ್ತು. ಅವ್ರವ್ರ ಸೀಟ್ಗಳಲ್ಲಿ ಅವರು ಕೂತ್ಕೊಂಡ್ಮೇಲೆ ಆರಾಮ ಅನ್ನಿಸ್ತು. ಒಳ್ಳೆ ಜರ್ನಿಯನ್ನು ಎಂಜಾಯ್ ಮಾಡ್ಕೊತ ನಮ್ಮ ಪ್ರಯಾಣ ಮುಂದುವರ್ಸಿದ್ವಿ. ಅಷ್ಟರಲ್ಲಿ ನಮಗೆ ಬಂತು ಕಾಂಪ್ಲಿಮೆಂಟ್ರಿ ಬ್ರೇಕ್ಫಾಸ್ಟ್. ಅದ್ಭುತವಾಗಿತ್ತು ರೀ ನಿಜವಾಗ್ಲೂ. ಒಂದು ಜ್ಯೂಸು, ಒಂದು ಸಮೋಸ, ಒಂದು ಚಿಪ್ಸು, ಮತ್ತು ಒಂದು ಕಾಫಿ, ಎಲ್ಲ ಅದ್ಭುತವಾಗಿತ್ತು ರೀ. ಒಂಥರ ಫ್ಲೈಟಲ್ಲಿ ಓದೋ ಥರ ಅನುಭವ ಆಯಿತು. ಫ್ಲೈಟಲ್ಲಿ ಹೋಗೋ ಥರ ಅನುಭವನೇ ಆಗ್ತು ನಮಗೆಲ್ಲ. ಅದ್ಭುತವಾಗಿತ್ತು. ಒಳ್ಳೆ ಪ್ರಕೃತಿ ಸೌಂದರ್ಯವನ್ನು ಸವಿತಾ ನಮ್ಮ ಜರ್ನಿನ ನಾವು ಮುಂದುವರ್ಸಿದ್ವಿ. ಅಷ್ಟರಲ್ಲಾಗಲೇ ಎಲ್ಲರೂ ಒಂದು ಕಡೆ ಸೆಟ್ಲಾಗಿ ಫುಲ್ಲು ಎಂಜಾಯ್ ಮಾಡ್ತಾ ಮಾತಾಡ್ತಾ ಚಿಲ್ ಮಾಡ್ತಾಯಿದ್ರು. ಎಲ್ಲರೂ ಒಂದು ಕೋಳಿ ನಿದ್ದೆ ಮಾಡಿ ಎದ್ದೇಳು ಅಷ್ಟರಲ್ಲಿ ಬಂದೇ ಬಿಡ್ತು ನಮ್ಮ ಮಂತ್ರಾಲಯ. ನೋಡಿ, ಮಂತ್ರಾಲಯ ಎಂಟ್ರಿ ಆದ್ವಿ. ಎಲ್ಲರೂ ಮಂತ್ರಾಲಯದ ಮಣ್ಣಿಗೆ ನಮಸ್ಕಾರ ಮಾಡಿ ಪಾದಾರ್ಪಣೆ ಮಾಡಿದ್ವಿ.
3 TT, 12 12 24, 24 12 36, ಮಿಕ್ಕಿದವರೆಲ್ಲ ಬೋನಸ್ ತುಂಬಿದ್ವಿ. 3 TT ಮಾಡಿಕೊಂಡು ನಾವೆಲ್ಲ ಒಟ್ಟಿಗೆ ಮಂತ್ರಾಲಯಕ್ಕೆ ಹೋದ್ವಿ. ಮಂತ್ರಾಲಯದಲ್ಲಿ ಒಂದು ವಿಡಿಯೋ ಮಿಸ್ ಆಗಿದೆ ರೀ. ಹೋಮ್ ಸ್ಟೇ ಮಾಡಿದ್ವಿ, 45 ಜನಕ್ಕೂ ಒಂದೇ ಹೋಮ್ ಸ್ಟೇ. ಅಷ್ಟರಲ್ಲಾಗಲೇ ನಂದು ಬ್ಯಾಟ್ರಿ ಖತಮಾಗಿ ಸ್ವಿಚ್ ಆಫ್ ಆಗಿಬಿಟ್ಟಿತ್ತು. ಅದರಿಂದ ಆ ವಿಡಿಯೋ ಇದರಲ್ಲಿ ಸಿಗ್ತಾ ಇಲ್ಲ. ನಾವೆಲ್ಲ ರೆಡಿಯಾಗಿ ಬೆಳಗ್ಗೆನೇ ಎದ್ದು ಮಂತ್ರಾಲಯದ ಕಾಂಪೌಂಡ್ಗೆ ಅಂದರೆ ಸನ್ನಿಧಿಗೆ ಕಾಲಿಟ್ಟಾಗ ಚುಮು ಚುಮು ಚಳಿ, ಬೆಳಗಿನ ಜಾವ 6 ಗಂಟೆ. ಅಷ್ಟರಲ್ಲಾಗಲೇ ನಮ್ಮ ಕಿಚ್ಚ ಸುದೀಪಣ್ಣನವರ ಅಭಿಮಾನಿಗಳು ಗೊತ್ತಲ್ಲ, ಎಲ್ಲೋದ್ರೂ ಸಿಕ್ಕೇ ಸಿಗ್ತಾರೆ.
ಪುಟ್ಟರಾಜ್ ಒಂದ್ಸರಿ ಸ್ಟುಡಿಯೋಕ್ಕೆ ಬಂದಿದ್ದ.
ಓ ಪುಟ್ಟರಾಜ್, ಏನು ಸಮಾಚಾರ? ಚೆನ್ನಾಗಿದೆಯಾ?
ಹಾಂ, ಇಲ್ಲೇ ನಗರದಲ್ಲಿ ಇರ್ತಿದ್ದೆ ನಾನು.
ಏನಪ್ಪ? ಹಾಂ ಹಾಂ ಹಾಂ,
ಇವರು ನಮ್ಮ ಫ್ರೆಂಡ್ ಹನುಮಂತ, ಅಲ್ಲೇ ಪೊಲೀಸ್ ಅದಾರ BR.
ಹಾಯ್ ಹಾಯ್. ಹಾಂ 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 ಹಾಂ, thank you thank you thank you thank you thank you thank you. ನಾನು ವಿಡಿಯೋ ಮಾಡ್ಕೊಂಬಿಡ್ತೀನಿ. ನೀವು ಸಿಕ್ಕಿದೆಲ್ಲ ತುಂಬ ಖುಷಿ ಆಯ್ತಪ್ಪ ನನಗೆ.
ಖುಷಿ ಆಯ್ತಣ್ಣ ನೀನು ನೋಡಿ. ನಾನು ಅಲ್ಲೇ ಸ್ಟುಡಿಯೋದಲ್ಲಿ.
ಹಾಗೆ ಅವ್ರ ಜೊತೆ ಮಾತಾಡ್ತಾ ಅಲ್ಲಿ ರಾಯರ ಸನ್ನಿಧಿಲಿ ಸುತ್ತಾಡ್ತಾ ಕಾಲ ಕಳೆಯೋದೇ ಒಂದು ವಿಶೇಷವಾದ ಒಂದು ಅನುಭವ ರೀ. ನೀವು ರಾಯರ ಸನ್ನಿಧಿ ಕಾಲಿಟ್ಟರೆ ಮೈ ರೋಮಾಂಚನ ಆಗುತ್ತೆ. ಒಟ್ಟಿನಲ್ಲಿ ನೀವೆಲ್ಲ ಮರಿತೀರ, ಪ್ರಪಂಚನೇ ಮರಿತೀರ. ಭಾರತಿ ಕೂಡ ಅಲ್ಲೇ ಓಡಾಡಿಕೊಂಡು, ನಾನು, ಭಾರತಿ, ಪ್ರತಿಭಾ, ನಮ್ಮ ಟೀಮ್ ಎಲ್ಲರೂ ರೆಡಿಯಾಗಿದ್ರು, ಯಾರು ರೆಡಿಯಾಗಿದ್ರು ಎಲ್ಲರೂ ರಾಯರ ಸನ್ನಿಧಿಗೆ ಕಾಲಿಟ್ಟು ರಾಯರ ದರ್ಶನವನ್ನು ಮಾಡಿ, ಆವಾಗ ತಾನೇ ರಾಯರ ಬೃಂದಾವನದ ಸುತ್ತ ಇರುವಂತಹ ಕಂಬಗಳಿಗೆ ಚಿನ್ನದ ತಗಡಿನಿಂದ ಅಲಂಕಾರ ಮಾಡಿದರು. ಅದು ನಾವು ಫಸ್ಟ್ ನೋಡಿದ್ವಿ, ತುಂಬ ಖುಷಿಯಾಯಿತು. ಕಣ್ಣಿಗೆ ಒಂಥರ ಹಬ್ಬ ಅಂತ ಹೇಳ್ಬೋದು. ಈಗ ರಾಯರ ಬೃಂದಾವನಕ್ಕೆ ಒಂದಷ್ಟು ಮತ್ತಷ್ಟು ಕಳೆ ಬಂದಂತಾಗಿತ್ತು. ಅದನ್ನೆಲ್ಲ ನೋಡಿಕೊಂಡು ಖುಷಿಯಾಗಿ ಹಾಗೆ ರಾಯರ ಸೇವೆ ಮಾಡೋಣ ಅಂತೇಳಿ ನಾನು ಭಾರತಿ ಪರಿಮಳ ಪ್ರಸಾದ ಮಾಡುವಂತಹ ಒಂದು ಫ್ಯಾಕ್ಟ್ರಿ ಇದೆ ಅಲ್ಲಿ ಪಕ್ಕದಲ್ಲಿ. ಅದರ ಫ್ಯಾಕ್ಟ್ರಿ ಒಳಗಡೆ ಹೋಗಿ ಒಂದಷ್ಟು ಹೊತ್ತು ನಮ್ಮ ಕೈಲಾದಷ್ಟು ಒಂದು ಪರಿಮಳ ಪ್ರಸಾದವನ್ನು ಪ್ಲಾಸ್ಟಿಕ್ ಬ್ಯಾಗ್ಗಳಿಗೆ ಹಾಕಿ ಕಟ್ಟುವಂಥದ್ದು. ಅಂದರೆ ಈಗ ನೀವು ದರ್ಶನ ಮಾಡಿ ಈಚೆ ಬಂದು ಪರಿಮಳ ಪ್ರಸಾದ ತಗೋತೀರಲ್ವ, ಅದನ್ನು ಕಟ್ಟುವಂತಹ ಒಂದು ಕಾರ್ಯ ಅದು ಸೇವೆ ಮಾಡೋದು ಅಂತಾರೆ ಅದನ್ನು. ನೀವು ಸಹ ಹೋದರೆ ರಾಯರ ಬೃಂದಾವನದ ಹಿಂದಿನ ಗೇಟ್ನಲ್ಲಿ ಲೆಫ್ಟಲ್ಲಿ ಇರುವಂತಹ ಆ ಒಂದು ಪರಿಮಳ ಪ್ರಸಾದ ಮಾಡುವಂತಹ ಫ್ಯಾಕ್ಟ್ರಿಗೆ ನೀವು ಆರಾಮಾಗಿ ಹೋಗ್ಬೋದು. ಈ ಮೂಲಕ ನೀವು ಸಹ ರಾಯರ ಒಂದು ಸೇವೆಯನ್ನು ಮಾಡ್ಬೋದು. ಇಷ್ಟು ಮಾಡಿ ನಾವು ಅಲ್ಲಿಂದ ಹೊರಟ್ವಿ ಮತ್ತು ಬೆಂಗಳೂರಿನ ಕಡೆಗೆ. Thank you.